7 ದಿವಸ ಬಿಡ್ಬೇಕು ಇದಕ್ಕೂ. ಗೋಕೃಪಾಮೃತ ಇದಕ್ಕೆ ಮಜ್ಜಿಗೆ ಬೇಕು ಇದಕ್ಕೆ. ಅದಕ್ಕೆ ಹಿಟ್ಟು ಹಾಕ್ತೀವಲ್ಲ, ಗೋಮೂತ್ರ ಹಾಕ್ತೀವಿ.
ಸರ್, ಸ್ವಲ್ಪ ಸೈಡಿಗೆ ಇದು ಮಾಡಿರಿ.
ಇದಕ್ಕೇನಿಲ್ಲ, ಬೆಲ್ಲ, ಮಜ್ಜಿಗೆ, ಈ ಕಲ್ಚರ್ ಮೂರು ಹಾಕಿಬಿಟ್ರೆ ಸಾಕು ಇದಕ್ಕೆ. ಇದು ಪಂಗಿ ಸೈಡಾಗಿ ಕೆಲಸ ಮಾಡ್ತೈತಿ, ಅಕ್ಕಿ ಸೈಡಾಗಿ ಕೆಲಸ ಮಾಡ್ತೈತಿ. ಇದು ಸಾಧ್ಯ ಆದಟ್ಟು ಒಂದು ಸೈಡ್ ತಿರುವುದು ಇದನ್ನು. ಇದಕ್ಕೆ ಆಕಳ ಮಜ್ಜಿಗೆ, ಬೆಲ್ಲ, ಕಲ್ಚರ್ ಮೂರ ಬೇಕು ಇದಕ್ಕೆ. 2 kg ಬೆಲ್ಲ, 2 ಲೀಟ್ರ್ ಮಜ್ಜಿಗೆ, ಇದೊಂದು ಲೀಟ್ರ್ ಕಲ್ಚರ್, ಗೋಕೃಪಾಮೃತ ಕಲ್ಚರ್ ಇದು.
ಏನು ಹೇಳ್ತಾರೆ ಇದು ರೀ?
ಇದು ಗೋಕೃಪಾಮೃತ ಕಲ್ಚರ್.
ಯಾವ್ದು ರೀ ಸರ್ ಇದು?
ಇದನ್ನ ಅಕಸ್ಮಾತ್ ನೀವು ತಿಪ್ಪಿ ಜಲ್ದಿ ಕೊಳಸ್ಬೇಕಾಗಿತ್ತಂದ್ರೆ ಅದ್ರ ಮೇಲೆ ಹಾಕಿಬಿಟ್ರೆ ಸಾಕು. ತಿಪ್ಪಿ ಯಾವತ್ತು ತೇವಾಂಶ ಕಾಯ್ಕೊಂಡು ಇಟ್ಕೊಂಡು ಹೋದ್ರಂದ್ರೆ ಎರಿ ಹುಳ ಆಟೋಮೆಟಿಕ್ ತಯಾರಾಕೋದು ಈ ಕಲ್ಚರ್. ಮತ್ತು ಭೂಮಿ ಒಳಗೆ ಹಾಕಿದ್ರೆ ಭೂಮಿ ಅದಕ್ಕೆ ಜಲ್ದಿನೇ ಸೈಲಾಗಿ ಎರಿ ಹುಳ ಉತ್ಪಾದನೆ ಹಾಕೋದು. ಇದು ಗೋಕೃಪಾಮೃತ ಕಲ್ಚರ್.
ಹ್ಞೂ
ಈಗ ನಾ ರೈತ ಮಹಿಳೆಯರಿಗೆ, ನಮ್ಮಂಥ ಮಹಿಳೆಯರಿಗೆ ಹೇಳೋದು ಏನಂದ್ರ, ಎಲ್ಲರೂ ಟಿವಿ ನೋಡಿದ್ವಿ, ಇಲ್ಲ ಕಟ್ಟಿ ಕೊಟ್ಟು ಮಾತಾಡೋಕೆ ಕೂಡ ಮಾತಾಡಿದೀವಿ ಅಂದ್ರೆ ನಮಗೇನು ಬರೋದಿಲ್ಲ. ಅದರ ಬದ್ಲಿನ ನಾವು ನಮಗೇನು ಉಪಯೋಗ ಆಕತಿ, ನಮ್ಮ ಮಕ್ಳಿಗೆ ನಾವು ಮುಂದೆ ಏನು ಕೊಡಬೇಕು, ನಮ್ಮಿಂದ ನಮ್ಮ ಮಕ್ಳಿಗೆ ಏನಾರೇ ಒಂದು ಸಂದೇಶ ಹೋಗ್ಬೇಕಲ್ಲ.
ಹ್ಞೂ
ನಮ್ಮ ಅವ್ವನ ದಿನ ಕಟ್ಟಿ ಕುಂದಿರ್ತಿಳ ನಮ್ಮ ಮಕ್ಳು ತಿಳ್ಕೊಳಂಗ ಆಗ್ಬಾರ್ದು. ನಾವೊಂದು ಏನಾರ ಮಾಡ್ತಿದ್ವಿ ಅಂದ್ರೆ ನಮ್ಮ ಮಕ್ಳು ನಮ್ಮ ಅವ್ವ ಹಿಂಗೆ ಮಾಡ್ತಿದ್ಲಿಲ್ಲ, ಈಗ ನಾವು ಎಷ್ಟೋ ಕೆಲಸ ಮಾಡ್ಬೇಕಂದ್ರೆ ನಮ್ಮ ಅವ್ವ ಹಿಂಗೆ ಮಾಡ್ತಿದ್ಲ ಎಷ್ಟು ಸಲ ನೆನ್ಪು ಮಾಡ್ಕೋತೀವ್ರಿ.
ಹ್ಞೂ
ಹಂಗೆ ನಮ್ಮ ಮಕ್ಕಳು ನಮ್ಮಿಂದ ಏನಾರ ನೆನಪು ಮಾಡ್ಕೋಬೇಕಲ್ಲ. ಬರೀ ನಮ್ಮ ಅವ್ವ ಫೋನ್ ನೋಡ್ತಿಳು, ನಮ್ಮ ಅವ್ವ ಕಟ್ಟಿ ಕೂತ್ ಮಾತಾಡ್ತಿಳು ಅನ್ನುವಂಗೆ ಆಗ್ಬಾರ್ದು.
ಹ್ಞೂ
ಲಾಭ ಲುಕ್ಸಾನೋ ನಾವು ಇರೋದ್ರಾಗ ಸಂತೃಪ್ತಿಯಿಂದ ಇರ್ಬೇಕು, ಅದು ಅನಿವಾರ್ಯನೂ ಹೌದು ನಮಗೆ. ಅದನ್ನ ಬಿಟ್ಟರೆ ಬೇರೆ ಆಪ್ಷನ್ ಇಲ್ರಿ.
ಇಲ್ಲ.
ವಿಶೇಷವಾಗಿ ಹೇಳ್ಬೇಕಂದ್ರ ಹಳ್ಳಿ ಹೆಣ್ಮಕ್ಳಿಗೆ ಇದ್ದದ್ರಾಗ ಇರ್ಬೇಕು ಅವ್ರು.
ಹ್ಞೂ ಹೌದು.
ಅದನ್ನ ಹೆಚ್ಚಿನ ಬೇಡ ಅವ್ರಿಗೆ ಸಿಗಂಗೂ ಇಲ್ಲ, ಕೊಡೋರು ಇರಂಗಿಲ್ಲ.
ಹೌದು.
ಅದರೊಳಗ ನಾವು ನಮ್ಮ ತೃಪ್ತಿ ಕಾಣ್ಬೇಕಂದ್ರ ಮನಸ್ಸು ಬಿಜಿ ಇರ್ಬೇಕು, ಯಾವತ್ತೂ ನಾವು ಕೆಲಸ ಮಾಡ್ಕೋತಿರ್ಬೇಕು. ಈ ನೀವು ಯಾರ ಜೋಡಿರಿ ಮಾತಾಡ್ರಿ, ಇಲ್ಲಿ ಟಿವಿ ನೋಡ್ರಿ ಅಂದ್ರ ಕ್ಷಣಿತ ಸದ್ದದ ಸುಖ ಅಟ್ಟರಿ, ಅದ ಲೈಫ್ ಲಾಂಗ್ ಉಳಿಯಂಗಿಲ್ಲ.
ಸರಿ. ಹ್ಞೂ ಹ್ಞೂ
ಅದ ನೀವು ಕೆಲಸ ಮಾಡ್ತಿದ್ರಿ ಅಂದ್ರ ಹೊಸಾದೊಂದ್ ಏನ್ರ ಹೊಸಾದ್ ಹುಡ್ಕ್ಯಾಡ್ಕೋತ ಹೋದ್ರಿ ಅಂದ್ರ ಅದ್ರೊಳಗೆ ನಿಮ್ಗೆ ಖುಷಿ ಸಿಗ್ತೈತಿ, ಸಕ್ಸಸ್ಸು ಸಿಗ್ತೈತಿ.
ಹ್ಞೂ
ಅದ ನನಗಾದ ಅನುಭವ ರೀ ಇದು. ನಾನು ಸಣ್ಣಕಿದ ಭಾಳ ಮಂಡಿದ್ನಿ. ನಂದು ಸಣ್ಣ ವಯಸ್ಸಿನ ಅಂದ್ರ ನಾವು ದಲ್ಲ ಹುಡುಗರು, ನಮ್ಮ ಅವಾಗ 6 ಜನ ಮಕ್ಕಳ್ರಿ ನಾವು.
ಹ್ಞೂ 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 ನಿಮ್ಮ ತವ್ರ ಮನೆ ಯಾವ್ದ್ರಕ್ಕ?
ನಾನ ಸಣ್ಣಕಿ ಅದ್ರೊಳಗ. ಕಾಜಿ ಬೀಳಿಗ್ರಿ ನಂದು.
ಹಾಂ,
ಈ ಬಾಗಲಕೋಟೆ ಜಿಲ್ಲೆ ಕಾಜಿ ಬೀಳಗಿ ಅಂತ ಸಣ್ಣ ಗ್ರಾಮ ರೀ.
ಕಾಯ ಸಣ್ಣ ಗ್ರಾಮ. ಹಾಂ,
ಎಷ್ಟು 1200 ಏನ ಜನಸಂಖ್ಯೆ ಐತ್ರಿ ಈಗ.
ಅಂತ ಹಳ್ಳಿ, ಚಿಕ್ಕ ಹಳ್ಳಿ.
ಚಿಕ್ಕ ಹಳ್ಳಿ ರೀ.
ಹ್ಞೂ
ಅಲ್ಲಿ ಬಸ್ಸಿನ ಸೌಕರ್ಯನೂ ಇಲ್ಲ. ನಾವು 10ನೇ ಸಾಲಿ ಮುಗಿಸ್ಬೇಕಂದ್ರ 7th 7ನೇ ತನ ಅಟ್ಟ ನಮ್ಮ ಊರಾಗ ಸಾಲಿ ಐತ್ರಿ.
ಹ್ಞೂ
ಮುಂದ್ 3 ವರ್ಷ ಗೋಟೆ ಅಂತಂದ್ ಇನ್ನೊಂದು ಗ್ರಾಮ ಐತಿ ಅಲ್ಲಿ. ಅಲ್ಲಿಂದ ನಡ್ಕೋತ 5 ಕಿಲೋಮೀಟರ್ ದಿನ ನಡ್ಕೋತ ಹೋಗಿ ನಡ್ಕೋತ ಬರ್ತಿದ್ವಿ ನಾವು ಸಾಲಿಗೆ.
ಸರಿ ಸರಿ. ಹಾಂ
10th ಅನ್ನೋಟಿಗೆ ಮದುವೆ ಆತು ನಮ್ದು, 10ನೇ ಮುಗಿಯೋಟೊಳಗೇನ.
ಹಾಂ
ಆಮ್ಯಾಗ ಹೆಣ್ಮಕ್ಳದ್ ಒಂದ್ ಏನಂದ್ರೆ ಯಾರು ಏನ್ ಹೇಳ್ತಾರ ಅದನ್ನ ಕೇಳ್ಕೊತ ಇರೋದು.
ಹಾಂ ಹಾಂ
ನಾವು ಹಂಗ ಬೆಳೆದಿದ್ದೀವಿ ಮೊದಲು. ನಾ ಸಣ್ಣಕ್ಕೆ ಅನ್ನೋಟಿಗೆನೆ ಎಲ್ಲಾರು ಅವಿ ಏ ಅವಿ ಅದ ಅವಿ ಇದು ಅವಿ ನನ್ನ ಹೆಸರ ನನ್ಗೆ ಅವಿ ಅವಿ ಅಂತ ಕರಿತಿದ್ರಿ. ಇಲ್ಲಿ ಬಂದ್ ಲಕ್ಷ್ಮಿ ಅಂತ ಕರಿಯತ್ತಾರ.
ಹಾಂ ಹಾಂ
ಹಂಗಾಗಿ ಯಾರೇನ್ ಹೇಳ್ತಾರ ಅದನ್ನ ಮಾಡ್ಕೋತಿದ್ವಿ ನಾವ. ಹೊಸಾದ್ ಹುಡುಕ್ಬೇಕನ್ನೋ ವಿಚಾರ ಇದ್ದಿದ್ದಿಲ್ಲ.
ಹ್ಞೂ
ಅದ ಇವ್ರ ಮದ್ವೆ ಆಗಿಂದನ ನಾವು ಒಂದ್ ಏನ್ರ ಹೊಸಾದ್ ಮಾಡ್ಬೇಕನ್ನೋ ವಿಚಾರ ಬಂದಿದ್ದಕ್ಕ ಇವ್ರು ಇದನ್ನ ಮಾಡೋಣ ಅಂತ ಹೇಳಿ ಹೇಳಿದ್ರು.
ಹ್ಞೂ
ಫಸ್ಟಿಗೆನ ನಮ್ಮ ಮನ್ಯಾಗ ಅದ ಹಾಲಿಂದ ತಂದಿದ್ದು, ಇದು ಗೋಮೂತ್ರ ತನ ಬಂದಿರ್ತೈತಿ. ಈಗ ನಾವ್ ಹಾಲಿಗೆ ಅಂತ ಹೇಳಿ ಆಕಳ ತಂದಿದ್ವಿ.
ಹ್ಞೂ ಹ್ಞೂ
ಈ ಗೋಮೂತ್ರದ ಉಪಯೋಗ ಸಗಣಿ ಉಪಯೋಗ ತಿಳ್ಕೊಂಡಿವಿ ಅಂದ್ರ ಹಾಲಿಗೆ ಬೇಡ, ಗೋಮೂತ್ರ ಸಗಣಿ ಎಟ್ಟ ಕೊಟ್ರ ಸಾಕು ಅನ್ನೋ ಪರಿಸ್ಥಿತಿನೂ ಬರ್ತೈತಿ ನಮಗ್.
ಹ್ಞೂ
ಅಷ್ಟ ಇದ್ರದ್ದು ಉಪಯೋಗ ಐತಿ ಮನುಷ್ಯಾಗ.
ಹ್ಞೂ ಹ್ಞೂ ಹ್ಞೂ
ಮತ್ತ ನಾವ್ ರೈತರು ಒಬ್ರಿಂದ ಒಬ್ರಿಗೆ ಕೊಡೋದು ತಗೊಳೋದು ಮಾಡ್ಲಾಕ್ ಹತ್ತಿದ್ವಿ ಅಂದ್ರ ನಮ್ಮ ಸೊಕ್ಕತನ ಏನ್ ಈಗೋ ಹತ್ತಿವಲ್ಲ, ಅದ್ರ ಬಿಟ್ಟಿವಂದ್ರ ರೈತರು ಉದ್ಧಾರ ಆಕಿವ್ರಿ.
ಹಾಂ, ರೈಟ್
ಅದು ಒಂದ್ ನನಗ್ ಬಾಳ ಸಲ ಅನಸ್ತಿರ್ತೈತಿ, ನಮಗ್ ಇಲ್ಲ ಅಂದ್ರ ಹೋಗಿ ಊರಾಗ ಹೋಗಿ ತಗೊಂಡ್ ಬರ್ತೀವಿ ನಾವ್, ಅದ ಮತ್ತವ್ರ ಮನಿಗ್ ಬೇಡಾಕ್ ಹೋಗುದಿಲ್ಲ.
ರೈಟ್ ರೈಟ್. ಅಕ್ಕ, ನಿಮಗೊಂದು ನಾ ಪ್ರಶ್ನೆ ಕೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ಹ್ಮ್. ಹಾ ಕೇಳ್ರಿ.
ನೀವು ಇಷ್ಟು ದುಡಿತೀರಿ, ಇಂಥ ಗೋ ಪ್ರಾಡಕ್ಟ್ಗಳನ್ನು ಮಾಡಿ, ಆಕಳುಗಳ ಪ್ರಾಡಕ್ಟ್ ಮಾಡಿ ಮಾರ್ತೀರಿ, ಕರ್ನಾಟಕ, ಆಂಧ್ರ, ತಮಿಳ್ನಾಡು ಕಳಿಸ್ತೀರಿ, ಒಂದು 25,000-30,000 ಇನ್ಕಮ್ ತೆಗಿತೀರಿ. ಅಂದ್ರೆ ಒಂದು 3 ಲಕ್ಷ 4 ಲಕ್ಷ ರೂಪಾಯಿ ಆಯಿತು ವರ್ಷಕ್ಕೆ ಇನ್ಕಮ್ ಆಯ್ತು ರೀ.
ಹಾ ರೀ, ಹ್ಞೂ ರೀ.
ನಿಮಗೆ ಇಲ್ಲಿ ಏನೂ ಖರ್ಚಿಲ್ಲ, ಏನಿಲ್ಲ, ಯಾಕಂದ್ರೆ ಸಿಟಿಯಾಗಿದ್ರೆ ಖರ್ಚಾಗೋದು.
ಖರ್ಚದ, ಹಾ ಹೌದು.
ಆದರೆ ನೀವು ಒಟ್ಟು ಟೋಟಲಿ ಬಂಗಾರ ಅಂಗಡಿಗೆ ಹೋಗಿರೇ ಇಲ್ಲ?
ಇಲ್ಲ ಸರ್, ಬಂಗಾರ ಹೆಣ್ಮಕ್ಳಿಗೆ ಎಲ್ಲಾರ್ಗಿ ಆಸೆನ. ಬಂಗಾರ ಅಂದ್ರೆ ನನ್ನ ನಾನು ಏನ್ ಹೊರ್ತಿಲ್ಲ, ನನಗೂ ಬಂಗಾರ ಬೇಕು.
ಹ್ಞೂ ಹ್ಞೂ
ನಮ್ಮ ಅವಶ್ಯಕತೆ ಅಥವಾ ನಮ್ಮ ಅನಿವಾರ್ಯತೆ ನಮ್ಮ ಬಂಗಾರ ಅಂಗಡಿ.
ಯಾಕಂದ್ರೆ ನಾ ಬಂದನ ಹಿಡ್ದು ನೋಡ್ಲಿಕತ್ತೀನಿ ನಿಮಗೆ, ಇಷ್ಟೆಲ್ಲ ಗಳಿಸ್ತೀರಿ, ಮಾಡ್ತೀರಿ, ಇಷ್ಟು ಉತ್ಪನ್ನಗಳನ್ನು ತೆಗಿತೀರಿ, ಹಾಂ, ಅಂದರೂ ನಿಮ್ಮ ಮೈ ಮೇಲೆ ಬಂಗಾರದ ಹೆಚ್ಚು ಏನೂ ಕಾಣಿಸೋದು.
ಹಾ ರೀ.
ಯಾಕದ್ರ ಬಗ್ಗೆ ಆಸೆನೇ ಇಲ್ಲೋ ಹೆಂಗು?
ಇಲ್ಲ ತಲ್ರಿ ಆಸೆ ನಮ್.
ಯಾಕೆ ನಿಮಗೆ ಮಾತು ಹೇಳ್ತೀನಿ ಕೇಳ್ರಿ. ಈಗ ನೀವು ಬಿಜಾಪುರದಾಗ ಒಂದು 10 ಬಂಗಾರ ಅಂಗಡಿ ಹೊಸವಾಗಿರ್ಬೇಕು. ಮಲಬಾರ್ ಆಗ್ಯದ, ಗಾಡ್ಗೀಳ್ ಆಗ್ಯದ, ಎಲ್ಲಿ ಇರ್ಲಾರ್ದ 10 ದೊಡ್ಡ ದೊಡ್ಡ ಬಂಗಾರ ಅಂಗಡಿ ಆಗ್ಯಾವ್ರಿ.
ಹ್ಮ್. ಹಾ ರೀ.
ಅಲ್ಲಿ ಹೋದ್ರೆ ನಿಮಗೆ ಕುಂಡ್ರಲಿಕ್ಕೆ ಜಾಗ ಸಿಗಲ್ಲ, ಬರೀ ಹೆಣ್ಮಕ್ಳು ತುಂಬಿರ್ತಾರೆ.
ಹಾ.
ಹಾಂ, ಈ ಬಂಗಾರದ ಹುಚ್ಚಕ್ಕಾಗಿಯೇ ನಮ್ಮ ಮನೆತನಗಳು ಬೀದಿಗೆ ಬರ್ಲಿಕತ್ತಾವ.
ಬರ್ಲಾಕತ್ಯಾವ ಕರೆನ ಕರೆನ ರೀ.
ಬಂಗಾರ ಎಷ್ಟು ಬೇಕು ಅಷ್ಟು ಬೇಕ್ರಿ, ಇಲ್ಲ ಅಂತ ನಾನು ಹೇಳೋದಿಲ್ಲ.
ಬೇಕ. ಹ್ಮ್.
ನಮ್ಮ ಸಮಾಜದಾಗ ಹೆಣ್ಣು ಮಕ್ಕಳು ಬಂಗಾರ ಸಂಬಂಧ ಇಷ್ಟು ಹುಚ್ಚದಲ್ಲ. ಮನಿ ಮಗ್ಗಲ್ನಾಗ ಒಬ್ಬಾಕಿ 10 ತೊಲಿ ಪಾಟ್ಲಿ ಮಾಡಿಸೋದು ಅಂದ್ರೆ ಈಕೆ 5 ತೊಲಿ ಪಾಟ್ಲಿ ಮಾಡಿಸೇಬೇಕು. ಮನೆ ಕಿರಿಕಿರಿ ಚಾಲು.
ಚಾಲು ಹೌದು.
ಮನಿ ಮಗ್ಳು ಒಂದು ಕಾರ್ ತೊಗೊಂಡ್ರಂದ್ರೆ ಈಕೆ ಒಂದು ಸಣ್ಣ ಕಾರ್ರೇ ತೊಗೋಬೇಕು.
ಇಲ್ಲ ಸರ್, ನಾನು
ಇದು ಸಿಟಿ ಒಳಗೆ ಇದು ಕಾಂಪಿಟೇಷನ್ ಬಿದ್ದವ್ರಿ.
ಹೌದು.
ಅದನ್ನ ಬಂದ ಹಿಡಿದು ನೋಡ್ಲಿಕತ್ತಿ, ನಿಮ್ಮ ಮೈ ಮೇಲೆ ಅಂಥ ದೊಡ್ಡ ಬಂಗಾರ ಇಲ್ಲ, ಏನಿಲ್ಲ, ಆಸೆ ಇಲ್ಲ. ಅದ್ರ ಬಗ್ಗೆ ಎಷ್ಟು ನೀವು ಒಳ್ಳೆಯ ಜೋಡಿಗಳತ್ತ ಅವ್ರು ನೋಡ್ತೀರಿ, ಅವರು ಕೆಟ್ಟ ಸಿಂಪಲ್. ನಾ ಬಂದು ಶೂಟಿಂಗ್ ಬಂದೀನಿ, ಯಾವ್ದೋ ಒಂದು ಹೊಲಸು ಅಂಗಿ ಹಾಕೊಂಡಿರ್ತಾರೆ, ಹಾಂ ಬರ್ರಿ ಚಾಲು ಮಾಡ್ರಿ ಅಂದ್ಬಿಟ್ರು. ನಾ ಹೇಳಿದೆ, ಸರ್ ಒಂದು ಚಲೋ ಅಂಗೀರ ಹಾಕೋರಿ, ಶೂಟಿಂಗ್ ಮಾಡ್ತೀನಿ ನಾ, ಯೂಟ್ಯೂಬ್ನಾಗ ಹೋಗ್ಬೇಕು. ಆದರೂ ಅಂತ ಚಲೋ ಅಂಗಿ ತಂದಿಲ್ಲ ಅವ್ರು, ಸುಮ್ಮ ಇದ್ದಿತ್ತಾಗ ಬೆಳಗಂತ ಹಾಕೊಂಡು ಬಂದಾರ.
ಇಲ್ಲ ಸರ್,
ಎಷ್ಟು ಸಿಂಪಲ್ ಥಿಂಕಿಂಗ್ ರೀ ಇಬ್ರು ಗಂಡ ಹೆಂಡ್ತಿ ನಿಮ್ದು.
ಇಲ್ಲ ಸರ್, ಇದು ಅರಿಬಿ ಇದು ಮನುಷ್ಯನ ಮನಸ್ಸು ಗೆದಿಲಕ್ ಸಾಧ್ಯ ಇಲ್ಲ.
ಹ್ಞೂ
ನಾವ್ ಎಷ್ಟ್ ಸಿಂಪಲ್ನ್ಯಾಗ ನಾವ್ ಎಷ್ಟ್ ಮಂದಿಗೆ ಒಳ್ಳೆ ಕೆಲಸ ಮಾಡ್ತೇವೆ ಅನ್ನೋದ್ರ ಮೇಲೆ.
ಅಲ್ಲ, ಇನ್ನೊಂದು ಹೇಳ್ತೀನಿ, ನಾ ಬರ್ತೀನಿ ಶೂಟಿಂಗ್ ಅಂತ ನಿನ್ನೇನು ಹೇಳಿನಿ ಅವ್ರಿಗೆ.
ಹ್ಮ್
ನನ್ನಂತವ ಆದ್ರೆ ಏನು ಮಾಡವ ಅಗದಿ ನೋಡಿ, ನಾ ಇವತ್ತು ಬರೋ ಮುಂದೆ ಅಡಿಗೆ ಮಾಡ್ಕೊಂಡು ಬಂದೀನಿ ನಾ, ಶೂಟಿಂಗ್ ಅದ ಅಂತೇಳಿ ನಾ ಮಾಡವ.
ಹಾಂ
ಅವರು ಮೇನ್ ಸೆಂಟ್ರಲ್ ಐಡಿಯಾ ಅವರು, ಅವರೇ ಮಾಡವ, ಅವ್ರು ದಾಡಿ ಸಹಿತ ಮಾಡ್ಕೊಂಡಿಲ್ಲ. ಅದು ಎಷ್ಟು ಸಿಂಪಲ್ ರೀ ಜನ, ಎಷ್ಟು ಸಿಂಪಲ್ ಥಿಂಕಿಂಗ್, ಎಂಥ ಹೈ ಇದ್ರ ಲೈಫ್ ಇದು. ಹಾಂ, ಇವರಿಂದ ಭಾಳ ನಾವು ಸಹಿತ ಕಲ್ಕೊಳ್ಳೋದು ಇವರಿಂದ. ಹಾಂ, ಭಾಳ ನನಗೆ ವಿಚಿತ್ರ ಅನಿಸ್ತದೆ ನಿಮ್ಮಿಬ್ಬರು ಜೋಡಿ ನೋಡಿ. ಇಂಥ ಜೋಡಿಗಳು ಪ್ರತಿಯೊಂದು ಮನ್ಯಾಗ ಇದ್ದು ಅಂದ್ರೆ ಆ ಮನಿನೇ ಸ್ವರ್ಗ ಆಗ್ತದ ನನಗೆ ಹಿಂಗೆ ಅನಿಸ್ತದೆ ಅದು.
ಹಾಂ ಇಲ್ರಿ ಅಂದ್ರೆ
ಹಾಂ
ಸರ್, ನೀವು ಇಟ್ಟು ಅಪ್ರಿಷಿಯೇಟ್ ಮಾಡಾತೀರಿ ಅಂದ್ರೆ ನಿಮ್ಗೊಂದ್ ದೊಡ್ಡ thanks ರೀ. ನಾವ್ ಸಿಂಪಲ್ ಆಗಿ ಅದಿವತ್ತು ವಿಚಾರ ಮಾಡಿಲ್ರಿ, ನಮ್ ಜೀವನ ಶೈಲಿನ ಹಿಂಗೈತಿ.
ಅದೇ ನನಗೆ ಆಶ್ಚರ್ಯ ಆಗಿಬಿಟ್ಟದ್ರಿ ನನಗೆ. ನಿಮ್ಮ ಮೈ ಮೇಲೆ ನೋಡಿದ್ರೆ ಬಂಗಾರ ಇಲ್ಲ, ಇವ್ರ ಮೈ ಮೇಲೆ ನೋಡಿದ್ರೆ ಚಲೋ ಶರ್ಟ್ ಇಲ್ಲ, ದಾಡಿ ಮಾಡ್ಕೊಂಡಿಲ್ಲ, ನಡ್ರಿ ಶೂಟಿಂಗ್ ಕುಂಡ್ರ ಅಂದ್ಬಿಟ್ರಿ ನನಗೆ. ಹಾಂ, ಅಂದ್ರೆ ಎಷ್ಟು ಒಂದು ಸಿಂಪಲ್ ನೀವೆಲ್ಲ ಈ ಮಹಾತ್ಮ ಗಾಂಧಿಗೆ ಹೋಲಿಸ್ಬೇಕು ನಿಮಗೆ.
ಇಲ್ಲ ಸರ್, ನಮ್ಮ ಹುಟ್ಟು ಗುಣ.
ಅವ ಬರೇ ಒಂದು ಚಡ್ಡಿ ಮೇಲೆ ಇದ್ದು ಸತ್ತು ಹೋದವ. ಹಾಂ, ಅಂಥ ಒಂದು ಸಿಂಪಲ್. ಈಗ ಅಬ್ದುಲ್ ಕಲಾಂ ಅನ್ರಿ, ಇಂಥ ಹೈ ಲೆವೆಲ್ದಾಗ ಇದ್ದವರು ಭಾಳ ನಿಮ್ಮಂಗೆ ಸಿಂಪಲ್ ಲಿವಿಂಗ್ ಮಾಡಿ ಹೋದರು.
ಹೌದು.
ನಿಮ್ಮ ಸಿಂಪಲ್ ಜೀವನಕ್ಕೆ ಶತಕೋಟಿ ನಮನಗಳು ನನಗೆ. ಯಾಕಂದ್ರೆ ನಾ ಅಂಥ ಭಾಳ ಮಂದಿಗೆ ನೋಡ್ತೀನಿ, ನಾನು ಯೂಟ್ಯೂಬ್ ಮಾಡ್ಲಿಕ್ಕೆ ಹೋಗ್ತೀನಿ, ಇದು ಮಾಡ್ತೀನಿ. ಅದ್ರ ತಮ್ಮ ತಮ್ಮ ವೈಭವದಾಗ ಇದ್ದವರು ಅದರ, ಶ್ರೀಮಂತರು ಸಿಕ್ಕರ, ಬಡವರು ಸಿಕ್ಕರ, ಆದರೆ ಸಿಂಪಲ್ ಲೈಫ್ ಹೈ ಥಿಂಕಿಂಗ್ ಇದ್ದವ್ರು ನಿಮಗೆ ನೋಡಿದ್ದು ನಾನು.
ಹಾಂ
ಅಂದರೆ ಒಂದು 8-10 ಗೋಗಳ ಮೇಲೆ ಇಷ್ಟೆಲ್ಲ ಪ್ರಾಡಕ್ಟ್ ಮಾಡಿ ಕರ್ನಾಟಕ, ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ ಕಳಿಸ್ತೀರಿ ಅಂದ್ರೆ ಅದ್ಭುತ ಸಾಧನೆ ಇದೆ ಸರ್ ಇದು.
ಹಾಂ
ಇದಕ್ಕಿಂತ ಹೆಚ್ಚಿನ ಸಾಧನೆ ಏನು ಬೇಕು ಹೇಳಿ ನಮಗೆ?
ರೇಡಿಯೋದೊಳಗೆ 2-3 ಸತಿ ಇಂಟರ್ವ್ಯೂ ಕೊಟ್ಟಿವ್ರಿ, TV channel ಒಳಗೆ ಇಂಟರ್ವ್ಯೂ ಕೊಟ್ಟಿವಿ.
ಎಂಟ್ರಿ ಕೊಟ್ರಿ ಮತ್ತು ಬಂದು ಒಯ್ಲೇಬೇಕು ನೀವು, ಹಂಗೆ ಸಾಧನೆನೇ ಮಾಡಿರಿ.
ಅಂದ್ರೆ ಸರ್, ಇದು ನಾವ ಮಾಡೋಣಕ್ಕಿಂತ ಇದು ಎಲ್ಲಾನು ಒಂದು ಗೋಮಾತೆ ಐತೆ ಅಂದ್ರೆ ಇದು ಎಲ್ಲ ಮಾಡ್ಕೊಳಕ್ ಸಾಧ್ಯ ಐತಿ.
ಹೌದು
ಅದ ಗೋಮಾತೆ ಇರ್ಲಿಕ್ಕೆ ಏನು ಮಾಡಕ್ ಸಾಧ್ಯ ಇಲ್ಲ.
ನೋಡಿ ವೀಕ್ಷಕರೇ, ಇದು ಪ್ರತಿಯೊಂದು ಇದು ಎಷ್ಟು 2 ಆಗ್ತಾವೆ, 3 ಆಗ್ತಾವೆ, 4 ಎಪಿಸೋಡ್ ಆಗ್ತಾವೆ ನನಗೆ ಗೊತ್ತಿಲ್ಲ.
ಹಾಂ
ನಾ ಮುಂದೆ ಎಡಿಟಿಂಗ್ ಕೂತ ಮೇಲೆ ಅದನ್ನು ಡಿಕ್ಲೇರ್ ಮಾಡ್ಬೋದು. ಎಷ್ಟೇ ಎಪಿಸೋಡ್ ಆಗಲಿ ಎಲ್ಲನೂ ಗೋ ಆಧಾರಿತದ ಮೇಲೆ ಅದು. ಇದು ಬರೀ 8-10 ಆಕಳವಲ್ಲ, ಇದರಿಂದೇ 30 ಹುಡುಗರು ಬಂದು ಟ್ರೈನಿಂಗ್ ತೊಗೊಂಡು ಹೋದ್ರು. ನಾ ಯೂಟ್ಯೂಬ್ ಮಾಡ್ಲಿಕ್ಕೆ ಬಂದೀನಿ, ಎಷ್ಟೋ TV ಅವ್ರು ಬಂದೋಗ್ಯಾರ, ಎಷ್ಟೋ ಯೂಟ್ಯೂಬ್ದವ್ರು ಬಂದೋಗ್ಯಾರ ಇವತ್ತು.
ಇದನ್ನ
ಇಲ್ಲಿ ಬಂದ್ರೆ ಇವ್ರು ಇಂಥ ಹೊಲದೊಳಗೆ 3 ಎಕರೆದಾಗ ಇಂಥ ಸಾಧನೆ ಮಾಡಿರ್ತ ಅನಿಸುತ್ತೆ ನಿಮಗೆ. ಆದ್ರೆ ಇವೆಲ್ಲ ಪ್ರಾಡಕ್ಟ್ಗಳು ಇದನ್ನು ನೋಡಿದ್ರೆ ಅದ್ಭುತ ಸಾಧನೆ ಇದು. ಹಾಂ, ಪ್ಯಾಕಿಂಗ್ ಮಾಡಿಟ್ರೆ ಚೆನ್ನೈಗೆ ತಮಿಳ್ನಾಡಿಗೆ ಹೋಗುವಂಥ ಪ್ಯಾಕಿಂಗ್ ರೆಡಿ ಅದಾವ ಮನ್ಯಾಗ. ಹಾಂ, ಅದಕ್ಕೆ ದಯಮಾಡಿ ಇಲ್ಲಿ ಬರ್ರಿ, ಇದು ವಿಶ್ವವಿದ್ಯಾಲಯ ಇದ್ದಂಗೆ. ಈ ಯೂಟ್ಯೂಬ್ ಬರೀ ನೋಡಿ ಬಿಡಬೇಡ್ರಿ. ಅವ್ರ ನಂಬರ್ ಹಾಕಿರ್ತೀನಿ ನಾ, ಅವ್ರ ನಂಬರ್, ಡಿಸ್ಕ್ರಿಪ್ಷನ್, ಅಡ್ರೆಸ್ ಎಲ್ಲ ಹಾಕಿರ್ತೀನಿ ನಾ, ಅವ್ರು ಕೂಡ ಕಾಂಟ್ಯಾಕ್ಟು ಮಾಡಿರಿ. ಬಟ್ ಈ ಶನಿವಾರ ಬಂದ್ರೆ ಇಲ್ಲಿ ಬಂದು ಹೋರಿ, ಯಾಕಂದ್ರೆ ಇಂಥ ಒಂದು ಅರಣ್ಯ ಪ್ರದೇಶ ಅಂತ ಇದ್ರೊಳಗೆ 3 ಎಕರೆ ಇದ್ರೊಳಗೆ ಏನೂ ಇಲ್ಲಿ ಒಕ್ಕಲ್ತನದ ಉತ್ಪನ್ನಕ್ಕಿಂತ ಗೋ ಉತ್ಪನ್ನ ಹೆಚ್ಚದ ಇವರಿಗೆ, ಅದರಿಂದೇ ಹೆಚ್ಚು ಸಂಬಳ ಅದ ಇವರಿಗೆ. ಹಾಂ, ಅವ್ರು ಹೇಳ್ತಾರೆ ಒಂದು ಆಕಳು ಕಟ್ಟಿದ್ರೆ ಏನು ಬೇಕಾದ್ರೂ ಗಳಿಸ್ಬೋದು ಅಂತಾರೆ ಅವ್ರು.
ಒಬ್ಬ MBBS ಡಾಕ್ಟರ್ನ ಮನ್ಯಾಗ ಇಟ್ಕೊಂಡಂಗ ಅಂತೇಳಿ ಏನು ಕನ್ಯರ್ ಮಾಡಿದ ಅಜ್ಜಾರ್ ಹೇಳ್ತಾರಲ್ಲ, ಅದ್ರಾಗ ಎಳ್ಳಷ್ಟು ಸುಳ್ಳು ಇಲ್ರಿ.
ಹಾಂ ನೋಡಿ,
ಆ MBBS ಡಾಕ್ಟರ್ಕಿಂತ ಹೆಚ್ಚು ನಾವು ಇಲ್ಲಿ ಅದನ್ನ ಮಾಡ್ಕೋಬಹುದು, ಅವ್ರಕ್ಕಿಂತ ಹೆಚ್ಚು.
ಒಂದು ಆಕಳ ಕಟ್ಟಿದ್ರೆ ಒಂದು MBBS doctor ಮನ್ಯಾಗ ಇಟ್ಕೊಂಡಂಗೆ, ಅದ್ರ ಮೂತ್ರ, ಅದ್ರ ಹಾಲು, ಮೊಸರು, ಹಾಂ, ಅದ್ರ ತುಪ್ಪ ಎಲ್ಲನೂ ಶ್ರೇಷ್ಠ.
ಹಾಂ ಹಾಂ ರೀ, ಹಾಂ ಸರ್. ಈಗ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಈಗ ಒಂದು ತಲೆನೋವು ಬತ್ತಂದ್ರ ನಾವು ಈಗ ಓಡ್ ಹೋಗಿ ಊರಾಗ ಹೋಗಿ ಗುಳಿಗೆನ ತರ್ಬೇಕು.
ಹಾಂ ಹಾಂ
ಇದ ಆಕಳಿತ್ತಂದ್ರ ನಮ್ಮ ಮನ್ಯಾಗ ಬರೇ ಒಂದ್ 2 ಹನಿ ತುಪ್ಪ ಮೂಗಿ ಹಾಕಿದ್ರೆ ಆ ಬೇಕಾದಂತ ತಲೆನೋವು ಇರ್ಲಿ 20 ನಿಮಿಷನಾಗ ತಲೆನೋವು ಇರಂಗಿಲ್ಲ.
ಹಾಂ ಸರ್, ಈಗ ನಾನು ಪಂಚಗವ್ಯ ಮಾಡ್ತೀನಿ, ಅದು ಅಗ್ರಿಕಲ್ಚರ್ ಸ್ಪ್ರೇ ಮಾಡ್ಲಿಕ್ಕೆ.
ಹಾಂ ಸರ್, ಹಾಂ.
ನೀವು ಪಂಚಗವ್ಯ ಔಷಧಕ್ಕಾಗಿ ಹ್ಯಾಂಗೆ ಮಾಡ್ತೀರಿ?
ಪಂಚಗವ್ಯ ಔಷಧ ಅಂದ್ರೆ ಸರ್ ಅದಕ್ಕೆ ಎಲ್ಲಾನು ಸಮ ಪ್ರಮಾಣ ಆಗ್ಬೇಕು. ಹಾಲು, ಮೊಸರ, ತುಪ್ಪ ಮತ್ತು ಗೋಮೂತ್ರ, ಸಗಣಿ ರಸ, ಇವು 5 ರಸನ ಬೇಕ್ರಿ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಸಗಣಿ ರಸನೂ ಹಾಕ್ಬೇಕ್ರಿ ಅದ್ರ. ಹಾಂ
ಸಗಣಿ ಅದ್ರ ಒಳಗೆ ಸ್ವಾಪಿ ಪಪ್ಪಿ ಹೋಲಂಗ ಅದ್ರ ರಸ ಅಟ್ಟ ತೆಗಿತೇವೆ. ಆ ಗೋಮೂತ್ರ ಈಗ 1 ಲೀಟರ್ ತೊಗೊಂಡೇವು ಅಂದ್ರೆ ಅದು ಅದಕ್ಕೆ 1 kg ಸಗಣಿ ತೊಗೊಳೋದು.
ಹಾಂ ಹಾಂ
ಅದನ್ನು ತೊಗೊಂಡ್ ಕಿಶಾರಿ ಅದ್ರೊಳಗೆ
ಹಾಂ ಇಲ್ಲಿ ಎಲ್ಲಿದ್ರಿ ಪಂಚಗವ್ಯ ಅದು?
ಪಂಚಗವ್ಯದ ಖಾಲಿ ಆಗೈತ್ರಿ ಅದು.
ಹ್ಞೂ,
ಇದನ್ನ ಈ ತರ ಪಂಚಗವ್ಯ ಘೃತ ಮಾಡ್ಬೇಕ್ರಿ ಇದನ್ನ.
ಇದು ರೀ.
ಹಾಂ, ಈಗ ಇದ ನಾರ್ಮಲ್ ತುಪ್ಪ ಐತ್ರಿ ಇದು.
ಹಾಂ ಹಾಂ
ಪಂಚಗವ್ಯದ ಇನ್ನೊಂದು ಬಾಟ್ಲಿ ಐತ್ರಿ ಅದು ದೊಡ್ಡದು, ಅವ್ರು ನೋಡ್ಯಾರ ಒಳಗೆ ಆ
ಹಾಂ ಹಾಂ
ಇದು ಒಂದ್ ಕೆಲಸ ಮಾಡ್ರೆ ಅದು 10 ಕೆಲಸ ಮಾಡ್ತೈತಿ.
ಬಾಟ್ಲಿ ಮಾಡ್ತೈತಿ.
ಅದೇನು ಮಾಡ್ತಾರೆ ಪಂಚಗವ್ಯ ರೀ?
ಅದೇ ಇವ್ರು ಹೇಳ್ದಂಗ ಎಲ್ಲಾ ಸಮ ಪ್ರಮಾಣದಾಗ ತಗೊಂಡು ಕುದಿಸುದ್ರಿ ಅದನ್ನ, ತಳ
ಹಾಂ ಹಾಂ
ಮತ್ತೆ ಹೊಡ ಮಾಡಿ ತುಪ್ಪ ಅಟ್ಟ ಉಳಿಬೇಕ್ರಿ ಅದ್ರಾಗ,
ಹಿಡಿಲಾರ್ದಂಗ ತುಪ್ಪಟ್ಟ ಉಳಿಬೇಕ್ರಿ ಅದು.
ಹಾಂ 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 ಹಾಂ
ಅಟ್ಟು ಹಾರಿ ಹೋಗತ್ರಿ ಅದು ಕುದಿಸೋದ್ರನ್ನ. ಸಮ ಪ್ರಮಾಣ ಮೊದಲು ಏನು ತುಪ್ಪ ಹಾಕಿದ್ರೆ ಇನ್ನ ತುಪ್ಪನಾಗೂ ಒಂದು 10 ml ಕಡಿಮೆ ಆಕತ್ ಹೊರತಾಗಿ ಇದು ಉಳಿಯಂಗಿಲ್ಲ.
ಕಡಿಮೆ ಆಕತಿ.
ಅದನ್ನೆಲ್ಲ ಕುದಿಸ್ತಿ ಹಾಕತ್ರಿ ಅದು.
5 ಲೀಟರ್ ಹೋಗಿ 1 ಲೀಟರ್ ಆಕತ್ರಿ ಈಗ ನಾವು ಹೇಳೋದು ಲೆಕ್ಕ.
ಆ ಅಟ್ಟು ಕುದಿಸಿದೇವು ಅಂದ್ರೆ ಅದ ಪಂಚಗವ್ಯ.
ಅದು ಎದಕ್ಕೆ ಉಪಯೋಗ ಮಾಡ್ಬೇಕ್ರಿ ಅದು?
ಅದು ಸರ್ ಒಟ್ಟು ಕುತ್ತಿಗೆ ಹಿಡ್ಕೊಂಡು ಏನು ಸಮಸ್ಯೆ ಇದ್ರೂ ಕ್ಲಿಯರ್ ಆಕೈತಿ. ಬ್ರೈನ್ ಟ್ಯೂಮರ್ ಆಗಿದ್ರೆ ಅದನ್ನ ಜಲ್ದಿ ಅದಕ್ಕೆ ಏನೋ ಅನಿಸ್ತಾನ ಗಬ್ಬಕನ ಹಾಕಿದೇವು ಅಂದ್ರೆ ಅದ್ರ ಅರ್ಧ ಶಕ್ತಿ ಮತ್ತೆ ಹೊಡಮ ತಗೋತೈತ್ರಿ.
ಹಾಂ, ನೋಡಿ ವೀಕ್ಷಕರೇ, ಪಂಚಗವ್ಯ ಬ್ರೈನ್ ಟ್ಯೂಮರ್, ನಿಮ್ಮ ತಲೆ ಕುತ್ತಿಗೆಯಿಂದ ಮೇಲೆ ಏನಾದರೂ ಡಿಸೀಸ್ ಇದ್ದರೂ ಇದು ಬರೀ ಮೂಗನ ಈ ಕಡೆ ಒಂದೆರಡು ಹನಿ, ಈ ಕಡೆ ಒಂದೆರಡು ಹನಿ ಹಾಕಿದ್ರೆ ಎಲ್ಲನೂ ಕ್ಲಿಯರ್ ಆಗುತ್ತೆ. ಸಣ್ಣ ಮಕ್ಕಳಿಗೆ ಹಾಕಿದ್ರೆ ಬುದ್ಧಿ ಮತ್ತೆ ಹೆಚ್ಚಾಗುತ್ತೆ.
ಹ್ಞೂ ರೀ.
ಇವ್ರಿಗೆ ಇವ್ರ ನಂಬರ್ ಇದೆ, ಮಾತಾಡಿ. ನಾನು ಜಸ್ಟ್ ಇದು ಒಂದು ಸಮುದ್ರದೊಂದು ಒಂದು ತಂಬಿಗೆ ತುಂಬಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇಲ್ಲಿ ಸಮುದ್ರನೇ ಇದೆ.
ಅಂದ್ರೆ
ಇವ್ರ ನಂಬರ್ ಹಾಕಿರ್ತೀನಿ, ಅಡ್ರೆಸ್ ಹಾಕಿರ್ತೀನಿ. ನಿಮ್ಗೆ ಯಾವುದೇ ಡಿಸೀಸು, ಯಾವುದೇ ತೊಂದರೆಗಳಿದ್ರೆ, ಏನೇ ತ್ರಾಸಿತ್ತು ದೈಹಿಕವಾಗಿ, ಯಾವುದೇ ಆರೋಗ್ಯದ ಪ್ರಾಬ್ಲಮ್ ಇತ್ತು ಅಂದ್ರೆ ಸರ್ ಈ ನಂಬರ್ ಹಚ್ಚಿರಿ, ಮಾತಾಡ್ರಿ. ಅವರು ತಯಾರು ಮಾಡಿ ನಿಮಗೆ ಬೈ ಪೋಸ್ಟ್ ಕಳಿಸ್ತಾರೆ. ಹಾಂ, ಆದರೆ ನೀವು ಫೋನ್ಪೇ ಹಾಕಬೇಕು. ನೀವು ಬರೀ ಕಳಿಸ್ತಾರೆ ಅಂದರೆ this is not free service. ಅವರೊಂದು ಬೆಲೆ ಹೇಳ್ತಾರೆ, ಅದನ್ನು ಫೋನ್ಪೇ ಹಾಕಿದ್ರೆ ಅವ್ರು ನಿಮ್ಗೆ ಕಳಿಸ್ಕೊಡ್ತಾರೆ. ನಿಮ್ಮ ಮನೆ ಅಡ್ರೆಸ್ ಎಲ್ಲೇ ಇರಲ್ದಾಗ ಆಲ್ KARNATAKA ಹೋಗುತ್ತೆ, ಆಂಧ್ರ ಹೋಗುತ್ತೆ, ತಮಿಳ್ನಾಡು ಹೋಗುತ್ತೆ, ಮಹಾರಾಷ್ಟ್ರ ಹೋಗುತ್ತೆ. ಇಲ್ಲಿಂದ ಮಾಡಿ ಟ್ರೈ ಮಾಡಿ, ಯಾವುದೇ ಡಿಸೀಸಕ್ಕೆ ಅವರು ಔಷಧ ತಯಾರು ಮಾಡಿ ಕೊಡ್ತಾರೆ. ಹಾಂ ಸರ್, ಮತ್ತೆ
10ರಿಂದ 12 ದಿನದಾಗ ಅವ್ರ ಮನೆಗೆ ಮಟೀರಿಯಲ್ ಇರ್ತೈತೆ ಸರ್. ಸರಿಯಾಗಿ ಅದಕ್ಕೆ ಅವ್ರು ರೆಸ್ಪಾನ್ಸ್ ಮಾಡಿದ್ರೆ ಅಂದ್ರೆ ನಮ್ಗೆ ಏನ ಬೇಕಾ, ಅವ್ರಿಗೆ ಏನ ಬೇಕಾದ್ರೂ ವಾಟ್ಸಪ್ನಾಗ ನಮ್ಗೆ ಬರೀ ಚಾಟ್ ಮಾಡಿದ್ರಂದ್ರೆ ನಾವು ಅದಕ್ಕೊಂದು ಟೈಮ್ ಕೊಡ್ತೇವೆ.
ಹಾಂ ಹಾಂ ಹಾಂ
ಆ ಟೈಮ್ನೊಳಗೆ ಇರ್ತೈತಿ. ಮತ್ತು 8 ವರ್ಷನಾಗ ಈಗ 8 ವರ್ಷ ಆತ್ರಿ ನಾವು ರನ್ನಿಂಗ್ ಇದು ಮಾಡ್ಲಕತ್ತಿ.
ಹ್ಞೂ ಹ್ಞೂ
ಒಂದು ನಮ್ಗೆ ಯಾವ ವಾಪಸ್ ಬಂದಿಲ್ಲ, ಒಬ್ರದ್ದು ಮಟೀರಿಯಲ್ ಮುಟ್ಟಿಲ್ಲ ಅಂತೇಳಿ ಇಲ್ಲಿ ತನಕ ಫಾಲ್ಟ್ ಬಂದಿಲ್ಲ.
ನೋಡ್ರಿ, 8 ವರ್ಷದಿಂದ ಇವರು ಸೆಂಡ್ ಮಾಡ್ತಾ ಇದ್ದಾರೆ ಔಷಧಗಳನ್ನು.
ಹಾಂ
ಯಾರಿಂದೂ ಪ್ರಾಬ್ಲಮ್, ಒಳ್ಳೆಯ ಅಭಿಪ್ರಾಯಗಳೇ ಬಂದವ, ಯಾರಿಂದೂ ಪ್ರಾಬ್ಲಮ್ ಬಂದಿಲ್ಲ.
ಹಾಂ
ನೀವು ಮುಖ್ಯವಾಗಿ ಇನ್ನೊಂದು ಕೊನೆಯದಾಗಿ ಕೇಳೋದಂದ್ರೆ, ನೀವು ಮೇನ್ ಯಾವ್ಯಾವ ಡಿಸೀಸಿಗೆ ಔಷಧ ತಯಾರು ಮಾಡಿಕೊಡ್ತೀರಿ?
ಹಾಂ ಸರ್. ಸರ, ಬೆಕ್ಕಾದ ಕಾಯಿಲೆ ಇರಲಿ, ಯಾವ ಕಾಯಿಲೆನೂ ಈ ಆಕಳ ಔಷಧ ಪದಾರ್ಥದಿಂದ ಬೆಕ್ಕಾದ ಕಾಯಿಲೆ ಯಾವುದು ದ್ವಾಡದಲ್ಲ.
ಹ್ಞೂ
ಸರ್ವ ಕಾಯಿಲೆಕ್ಕೂ ಔಷಧ ಮಾಡ್ಬೋದು ಇದಕ್ಕೆ.
ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ಟೈಮ್ ಬೇಕು ಕೆಲವೊಂದು ಕಾಯಿಲೆಗಳಿಗೆ.
ಹ್ಞೂ
ಈಗ ನಾರ್ಮಲ್ ಇವರು ಕೆಮ್ಮ, ನೆಗಡಿ, ಕಫ ಇದು ಐತ್ಲೆ, ಈ ಬರೀ ಗೋಮೂತ್ರ ಒಂದು ಸಾಕ್ರಿ ಅವ್ರು.
ಹ್ಞೂ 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 ಹ್ಞೂ
ಇದು ಒಂದು ಸಾಕು. ಇದು ಒಂದ್ರಾಗ 60ರಿಂದ 70 ಕಾಯಿಲೆ ಕೆಲಸ ಮಾಡ್ತೈತಿ ಇದು.
ಹ್ಞೂ ಹ್ಞೂ ಹ್ಞೂ
ಈಗ ಹಂಗೆ ಮಾಡುವಂಗ ಅದ್ರಾಗ ಮಾಡಿರ್ತೈತ್ರಿ ಅದನ್ನ ಕೆಲವೊಂದು ಹಾಕಿ.
ವೀಕ್ಷಕರೇ, ನೀವು ಅವ್ರ ಜೊತೆ ನೀವು ಮಾತಾಡಿ ಫೋನ್ ನಂಬರ್ ಮೇಲೆ. ನಿಮಗೆ ಪರ್ಸ್ನಲಿ ಯಾರ್ಯಾರಿಗೆ ಏನು ಡಿಸೀಸ್ ಇತ್ತಾನೆ ಎಲ್ಲನೂ ಹೇಳೋಕ್ಕಾಗಲ್ಲ. ನಿಮ್ಮ ಡಿಸೀಸ್ ಇದ್ದರೆ ಅವ್ರ ನಂಬರಿಗೆ ಮಾತಾಡ್ರಿ. ಹಾಂ, ಬಸಗೊಂಡ ಶಿರಮಗೊಂಡ ಇವ್ರ ಹೆಸರು, ಅವರ ಧರ್ಮಪತ್ರಿಯವರು.
ಆ ನಂಬರ್ ಕೇಳಿದ್ರಂದ್ರೆ ಸರ್ ಅದನ್ನ ಅದಕ್ಕೆ ಸಂಬಂಧಪಟ್ಟಾಗ.
ನಿಮ್ಮ ಹೆಸರು ಏನು ಹೇಳ್ರಿ?
ಲಕ್ಷ್ಮೀ ಸರ್.
ಲಕ್ಷ್ಮೀ ಬಸಗೊಂಡ ಶಿರಮಗೊಂಡ ಅವರು ಧರ್ಮಪತ್ನಿ, ಇವರು ಬಸಗೊಂಡ ಸರು.
ಗೊಂಡ ಸಿರಮ್.
ಇವ್ರಿಗೆ ಮಾತಾಡ್ರಿ, ಇವ್ರ ಜೊತೆ ಇವ್ರು ಮಾತಾಡ್ತಾರೆ, ಇವ್ರ ಫೋನ್ ಅವ್ರ ಹತ್ರನೂ ಮಾತಾಡ್ತಾರೆ. ಏನಂಬುದು ಇವ್ರೊಬ್ಬರೇ ಜಾಣ ಅಂತ ಹೇಳ್ಬೇಡ್ರಿ, ಅವರು 50% ಅರ್ಧಾಂಗಿ ಅಂತಾರಲ್ಲ, ಅಷ್ಟು ಜಾಣ ಅದಾರ ಅವರು ಈ ಆಯುರ್ವೇದಿಕದ ಗೋಮೂತ್ರದಾಗ. ಹಾಂ, ನೀವು ಇಬ್ಬರ ಜೊತೆ ಮಾತಾಡ್ರಿ. ನಿಮ್ಮದು ಬೇರೆ ಫೋನ್ ನಂಬರ್ ಅದ?
ಹಾಂ.
ಹಾಂ, ಅವರು ಅಮ್ಮವ್ರ ಫೋನ್ ನಂಬರು ಹಾಕಿರ್ತೀನಿ ನಾ, ಇವರು ಹಾಕಿರ್ತೀನಿ, ಅವ್ರ ಫೋನ್ ನಂಬರು ಹಾಕಿರ್ತೀನಿ. ನೀವು ಮಾತಾಡ್ರಿ. ಯಾಕೆ ನಾ ಅವ್ರ ಫೋನ್ ನಂಬರ್ ಹಾಕ್ತೀನಿ ಅಂದರೆ, ಈಗ ಕೆಲವೊಂದು ಹೆಣ್ಣು ಮಕ್ಕಳ ಡಿಸೀಸ್ ಇರ್ತಾವೆ, ಏನಾದರೂ ಹೆಣ್ಣು ಮಕ್ಕಳ ಡಿಸೀಸ್ ಇರ್ತಾವೆ, ಅದು ಗಂಡು ಮಕ್ಕಳ ಜೊತೆ ಮುಂದೆ ಹೆಸಿಟೇಟ್ ಮಾಡ್ಕೋತಾರೆ ಹೆಣ್ಮಕ್ಳು, ಈ ಗಂಡು ಮಕ್ಕಳು. ಅದಕ್ಕೆ ಸ್ಪೆಸಿಫಿಕ್ ಆದರೆ ಅಮ್ಮವ್ರ ಹೆಸರು ಹಾಕಿರ್ತೀನಿ ನಾನು. ಹಾಂ, ಅವ್ರ ಹೆಸರು ಹಾಕಿ ಅದ್ರ ಮುಂದೆ ಫೋನ್ ನಂಬರ್ ಹಾಕಿರ್ತೀನಿ. ಅಮ್ಮವ್ರ ಜೊತೆನೂ ಮಾತಾಡ್ಬಾರ್ದು ಹೆಣ್ಮಕ್ಳ ಡಿಸೀಸ್ ಇದ್ದರೆ. ಅದನ್ನು ತಯಾರು ಮಾಡಿ ನಿಮಗೆ through courier, by post courier pack ಮಾಡಿ ನಿಮ್ಮ ಮನೆಗೆ ಕಳಿಸ್ತಾರೆ. ಇಡೀ KARNATAKA, ಆಂಧ್ರ, ತಮಿಳ್ನಾಡು ಎಲ್ಲ ಹೋಗ್ತದೆ ಅಂತ ಹೇಳಕತ್ತೀನಿ. ದಯಮಾಡಿ ಇಲ್ಲಿ ಇವ್ರ ಜೊತೆ ಸಂದರ್ಶನ ಮಾಡಿರಿ. ಬರೇ ಗೋಮೂತ್ರದೊಳಗೆ, ಗೋ ಉತ್ಪನ್ನದೊಳಗೆ ಇಡೀ ದೇಹದ ಎಲ್ಲ ಏನೇನು ನಿಮ್ಮ ಡಿಸೀಸ್ ಅವ, ಏನು ಜಡ್ಡವ ಎಲ್ಲನೂ ಹೊರ ಹಾಕಿದ್ದಾರೆ. ಅದಕ್ಕೆ ರಿಕಾರ್ಡ್ ಇವೆ ಇವ್ರ ಹತ್ರ. ಎಷ್ಟೋ ನೂರಾರು ಪ್ರಶಸ್ತಿಗಳು ಕೊಟ್ಟಿದ್ದಾರೆ, ಸಂಘ ಸಂಸ್ಥೆಗಳು ಸರ್ಕಾರದಿಂದ ಕೊಟ್ಟಿದ್ದಾರೆ. ನೋಡಿ.
ಅಂದ್ರೆ ಇವು 2 ಸಾವಿರ ಏನು ಹಾಕ್ತಾರಲ್ಲ ನಮ್ಗೆ ಹಾಕಿದ್ದ ಇದ್ರ ಹಿಂಗೆ ಬರ್ಕೊಂಡಿರ್ತೀವಿ. ಇದ್ರನ್ನ ಬರ್ಕೊಂಡ ಎಟ್ ಅದನ್ನು ಅವ್ರಿಗೊಂದು ಫೋಟೋ ಹೊಡೆದು ಹಾಕ್ತೇವೆ.
ಹ್ಞೂ ಹ್ಞೂ ಹಾಂ
ಅವ್ರು ನಮ್ಗೆ ಹೇಳ್ತೇವೆ, ನಾವು ಹೇಳ್ತೇವ್ರಿ ಮತ್ತೆ ಅವ್ರಿಗೆ ನಾವು ಪ್ಯಾಕಿಂಗ್ ಮಾಡುವ ಹೊತ್ನ್ಯಾಗ ನಿಮ್ಗೆ ಇದು ಫೋನ್ ಹಚ್ಚಿ ಮಾತಾಡ್ತೀವಿ, ಅವಾಗ ನಮ್ಗೆ ದುಡ್ಡು ಹಾಕಿರ್ತೀವಿ.
ಹಾಂ ಹಾಂ
ಅಡ್ವಾನ್ಸ್ ಯಾರ ಕೈಲಿ ದುಡ್ಡು ಹಾಕ್ಸ್ಕೊಳಂಗಿಲ್ಲ ನಾವು.
ಇವೆಲ್ಲ ಆರ್ಡ್ರ್ ಬಂದಿದ್ರಿ ಇವೆಲ್ಲ.
ಆರ್ಡರ್ ಬಂದಿದ್ದು ಇವೆಲ್ಲ.
Okay okay.
ಅಂದ್ರೆ ಇವು ಅಡ್ವಾನ್ಸ್ ರೊಕ್ಕ ಹಾಕ್ಸ್ಕೊಂಡ್ರೆ ಭಾಳ ಕಿರಿಕಿರಿ ಮಾಡ್ತಾರೆ.
ಹಚ್ಚಿರಲ್ಲ ನೀವು?
ಇವು ಪೋಸ್ಟಿಗೆ ಏನು ಕಳಿಸ್ತೇವ್ರಲ್ಲ ಮಟೀರಿಯಲ್ ಹೊರಗೆ, ಇಲ್ಲಿ ಊರಾಗ ಕೊಟ್ಟಿದ್ದು ಏನು ಇದ್ರಾಗ ಹಚ್ಚಂಗಿಲ್ಲ ನಾವು.
ಹಾಂ ಹ್ಞೂ ಹ್ಞೂ
ಈ ಪೋಸ್ಟಿಗೆ ಹೊರಗಿನ ಎಲ್ಲಿ ಹೋಗಿರ್ತಾವ ಅಲ್ಲೆಲ್ಲ ಹಾಕಿ ಹಚ್ಚಿ ಇದನ್ನೊಂದು ಡಾಕ್ಯುಮೆಂಟ್ ಡೈರಿ ಮಾಡಿರೋದು ಕಳಿಸಿ ಅನ್ನೋದು.
ಹಚ್ಚಿ ಡೈರಿ ಮಾಡಿರಿ ಇದು ಎಲ್ಲೆಲ್ಲಿ ಕಳಿಸಿರಿ ಅನ್ನೋದು. ವೆರಿ ಗುಡ್, ವೆರಿ ಗುಡ್.
ಹಾಂ ಹಾಂ ರೀ.
ಭಾರಿ ಸಿಸ್ಟಮ್ ಮಾಡಿರಿ ಸರ್ ಅದು. ಹ್ಞೂ ಕೊರಿಯರ್ಗೆ ಹಾಕಿದ್ದರು.
ಇದು ಕೊರಿಯರ್ಗೆ ಹಾಕಿದ್ರಿ ಇದು. ಹಾಂ, ಅದು ಪೋಸ್ಟಿನ ಬೇರೆ ಬರ್ತಾವೆ, ಕೊರಿಯರ್ ಬೇರೆ ಬರ್ತಾವೆ ಬಿಲ್.
ಅಚ್ಚಾ ಅಚ್ಚಾ ಅಚ್ಚಾ.
ಹಾಂ,
ಹಾಂ ಹಾಂ
ಇವು ನಾವು ಇಂಡಿಯನ್ ಪೋಸ್ಟಿಗೆ ಹಾಕಿದ್ರು ಇವೆಲ್ಲ. ಹಾಂ ಹಾಂ
ಹಾಕಿದ್ರಿ ಇವೆಲ್ಲ. ಬುಕ್ಕೆ ತುಂಬಲಿಕ್ಕೆ ಬಂದವ್ರಿ ಸರ್.
ಹಾಂ ಆಯ್ತ್ರ ಇದು ಯಾರ್ಯಾರು ನಮ್ಮ ತೋಟಕ್ಕೆ ಭೇಟಿ ಕೊಟ್ಟಿರ್ತಾರಲ್ಲ ಅವ್ರದ್ದು ಫೋನ್ ನಂಬರ್, ಅವ್ರ ಹೆಸರ, ಅವ್ರ ಊರ ಹೆಸರ ಬರ್ಕೊಂಡಿರ್ತೀವಿ.
ಹಾಂ, ಇದು ಹಾಂ. ಓಹೋ, ನಿಮ್ಮ ತೋಟಕ್ಕೆ
ಹಾಂ, ವಿಸಿಟ್ ಕೊಟ್ಟವ್ರು.
ವಿಸಿಟ್ ಕೊಟ್ಟವ್ರು.
ವಿಸಿಟ್ ಕೊಟ್ಟವ್ರು ಇದೆಲ್ಲ, ಅವ್ರ ನಂಬರ ಇದು.
ಹಾಂ ಹಾಂ ರೀ ಹಾಂ ರೀ.
ಓಕೆ ಓಕೆ, ಇಷ್ಟು ಮಂದಿ ವಿಸಿಟ್ ಕೊಟ್ಟರು ನಿಮಗೆ.
ಹಾಂ, ಕೊಟ್ರ ಸರ್.
ಹಾಂ, ನೋಡಿ ವೀಕ್ಷಕರೇ, ಈಗ ಇವು ಮೂರು ಬುಕ್. ಇದು ಒಂದು ಆರ್ಡರ್ ಬುಕ್, ಇದು ಒಂದು ವಿಸಿಟರ್ ಬುಕ್, ಒಂದು ಬೈ ಪೋಸ್ಟ್ ಕೊರಿಯರ್ದಿಂದ ಕಳಿಸಿದ್ದು ಬುಕ್. ಇದು ರೆಕಾರ್ಡ್ ಇಟ್ಟಿದ್ದಾರೆ, ಯಾರಾದರೂ ಬಂದರೂ ನೋಡ್ಬೋದು ನೀವು. ಹಾಂ, ನಾನು ನನ್ನ ಯೂಟ್ಯೂಬ್ನಲ್ಲಿನೂ ಅದನ್ನು ತೋರಿಸ್ತಾ ಇದ್ದೀನಿ ತಮಗೆ. ಇದು ಎಲ್ಲ ಏನಿದೆ ಅಂದರೆ ಪ್ರೂಫ್ ಇದೆ, ವಿತ್ ಪ್ರೂಫ್ ಇದೆ. ಹಾಂ, ಇಷ್ಟು ಜನ ತೋತಾರೆ, ಇಷ್ಟು ಜನ ಪಾರ್ಸಲ್ ಆಗ್ತವೆ ಇದು ದಿವಸ ಅಂದ್ರೆ ಇದ್ರ ಮೇಲೆ ತಿಳ್ಕೊಬೋದು ನೀವು ಎಷ್ಟು ಫೇಮಸ್ ಇದೆ ಇದು ಗೋಮೂತ್ರ, ಗೋ ಉತ್ಪನ್ನಗಳು ಎಷ್ಟು ಫೇಮಸ್ ಇವೆ. ಹಾಂ, ನಾ ಇದ್ರೊಳಗೆ ಇವ್ರ ಶ್ರಮ ಮುಖ್ಯ. ಹಾಂ, ಅದರೊಳಗೆ ಮಹಿಮಾ ಇದ್ದಿದ್ದು ಈ ಗೋಗಳದ್ದು. ಹಾಂ, ಈ ಗೋತಾಯಿ ಮಹಿಮಾ, ಇದು ಗೋಮಾತೆ ಮಹಿಮಾ. ಹಾಂ, ಹಿಂದಕ್ಕೆ ಹೇಳ್ತಿದ್ರು ಜನ ಹಿರಿಯರು, ಒಂದು ಆಕಳ ಹೊಟ್ಟೆಯಲ್ಲಿ ಅಚ್ಚರ ಬಂಗಾರ ಅಂದ್ರೆ ಅರ್ಧ ಕಿಲೋ ಬಂಗಾರ ಇರ್ತದಂತ. ಸುಳ್ಳಲ್ಲದ ವೀಕ್ಷಕರೇ, ಇದು ನಿಜ ಅದ. ನಾವು ಎಷ್ಟು ಅದನ್ನು ಕುಡಿತೀವೋ ಅಷ್ಟು ಆರೋಗ್ಯ ಹೆಚ್ಚಾದಂದ್ರೆ ಬಂಗಾರ ಅಂಶ ಹೋಗಿನೇ ನಮ್ಮ ಆರೋಗ್ಯ ಹೆಚ್ಚಾಗ್ತದೆ. ನೀವು ಇಂಥದ್ದನ್ನು ಇವ್ರದ್ದು ಏನು ಮಾಡೀನಿ, ಭಾಳ ಲೆಂಗ್ದಿ ಆಯ್ತು. ಮುಂಜಾನೆ ಹಿಡಿದು ನಮ್ಮ ಎಲ್ಲ ಏನದಲ್ಲ ಎಲ್ಲ ಚಾರ್ಜ್ ಮತ್ತು ರೀಚಾರ್ಜ್ ಮಾಡ್ಕೊಂಡಿದ್ದೇವೆ ನಾವು. ಹಾಂ, ಅಷ್ಟು ಶೂಟಿಂಗ್ ಆಗಿದೆ, ಎಷ್ಟು ಎಪಿಸೋಡ್ ಆಗ್ತಾವೆ ಹೇಳೋಕ್ಕಾಗಲ್ಲ ನನಗೆ. ಆಗಲಿ, ನಾ ಮಾಡ್ತೀನಿ, ಎಡಿಟಿಂಗ್ ಕುಂತು ಮಾಡ್ತೀನಿ, ತಮಗೆ ತೋರಿಸ್ತೀನಿ. ಆ ಮಾತು ಬೇರೆ.
ನಾ ಮಾಡೋದು. ಇನ್ನೊಂದು
ಇಲ್ಲ, ನೀವು ಮಾಡೋದ್ರಾಗುನು ಶ್ರಮ ಐತ್ರಿ ಸರ್. ಒಬ್ರದೊಬ್ರು ಒಬ್ರ ಈಗ ನಾವೆಲ್ಲ ಇಷ್ಟು ಬೆಳಕಿಗೆ ಬಂದೀವಿ, ಇಷ್ಟೆಲ್ಲ ಮಾಡ್ತೀವಿ ಅಂತ ಜನರಿಗೆ ಗೊತ್ತಾಗ್ಬೇಕಾದ್ರ ಮಾಧ್ಯಮಗಳದ್ದು ಕೆಲಸ ಐತಿ ಇದ್ರೊಳಗ.
ಎಲ್ಲ ಮಾಧ್ಯಮಗಳಂತರೂ ಬಂದ ಮೇಲೆ, ಡಿಜಿಟಲ್ ಮಾಧ್ಯಮ ಬಂದ ಎಲ್ಲರೂ ಬೆಳಕಿಗೆ ಬಂದಾರೆ ಬಿಡ್ರಿ. ಮೊದಲು ಒಂದು
ನಿಸ್ವಾರ್ಥದಿಂದ ಮಾಡೋದಲ್ರಿ, ನಿಮ್ ಖರ್ಚಿನಾಗ ನೀವು ನಮ್ ತೋಟಕ್ ಬಂದ.
ಮಾಡಲೇಬೇಕ್ರಿ. ಯಾಕಂದರೆ ನಾನೊಂದು ಬಡತನ ಕುಟುಂಬದಾಗ ಹುಟ್ಟಿದವ, ರೈತ ಕುಟುಂಬದಾಗ ಹುಟ್ಟಿದವ. ಈಗ ನನಗೆ ಏನಾಯ್ತು ಅಂದ್ರೆ ಅದು ನಮ್ಮ ಶಿರಡಿ ಸಾಯಿ ಟೆಂಪಲ್ ಇದೆ ರೀ ಬಾಗಲಕೋಟೆ ರೋಡ್ಗೆ.
ಹ್ಞೂ ಹ್ಞೂ
ಹ್ಮ್
ಈಗನೇ ಕುಂತಾಗ ಒಂದು 4 ಮಂದಿ ಹಿರಿಯರು ಬಂದು, ಒಕ್ಕಲಿಗರು ಬಂದು, ಅವ್ರು ಎಷ್ಟು ಸೇವೆ ಮಾಡ್ತಿರಲ್ಲ, ಒಕ್ಕಲಿಗರನ್ನ ರೈತರನ್ನ ಕೂಡಿಸೋದು ಒಂದು ಕೆಲಸ ಮಾಡ್ರಲ್ಲ ಅಂದರು.
ಹ್ಮ್
ಹಾಂ
ಅವತ್ತು ನನ್ನ ತಲೆಯಾಗ ಬಂದು ಇದನ್ನು ಮಾಡಿದ್ದೀನಿ. ಈಗಾಗಲೇ 300 ವಿಡಿಯೋ ಆಗಿರ್ಬೋದು ನನ್ನ ಯೂಟ್ಯೂಬ್ನಾಗ.
ಹಾಂ
ಹ್ಮ್ ಹ್ಮ್
ನನ್ನ ಯೂಟ್ಯೂಬ್ ಎಲ್ಲ ಅದರಲ್ಲಿ ಹೆಚ್ಚಾನು ಹೆಚ್ಚು ನೈಸರ್ಗಿಕ ಕೃಷಿಕರು, ಕೃಷಿಕ ರೈತರೇ ಅದಾರೆ ನಾ ಮಾಡಿದ್ದು.
ಹೌದು ಹೌದು.
ಯಾಕಂದ್ರೆ ಈಗ ರೈತರು ರೈತರು ಕೂಡೋರು, ಒಬ್ಬರೊಬ್ಬರ ವಿಚಾರಗಳು ಕೂಡುದು ಅಂದ್ರೆ ಅದ್ಭುತ ಮಹಾಭಾರತನೇ ಆಗ್ಬೋದು ರೀ ಈ ಭೂಮಿ ಮೇಲೆ.
ಹ್ಞೂ
ಹೌದ್ ಹೌದು.
ಅಷ್ಟು ಒಂದು ರೈತನ ಬಳಿ ಶಕ್ತಿ ಇದೆ ರೀ.
ಹ್ಞೂ
ಈಗ ಇದೇ ನೋಡ್ರಿ ನೀವು, ಬರೀ 3 ಎಕರೆದೊಳಗೆ ಅದ್ರದ್ದು ಏನೂ ಉತ್ಪನ್ನ ಇಲ್ಲ. 3 ಎಕರೆದ್ದು ಬರೀ ಇದೇ ಉತ್ಪನ್ನ ಇರಲಕ್ಕ ಇದ್ರ 30,000 ನಿಮ್ಮ ತಿಂಗಳ ಬರಲಕ್ಕ.
ಹ್ಞೂ ಹ್ಞೂ
ಆ 30,000ದಿಂದ 3 ಲಕ್ಷ ರೂಪಾಯಿ ಡಿಸೀಸ್ ಹೋಗ್ತಾವಲ್ರಿ, ಆ ರೋಗಗಳು ಹೋಗ್ತಾವಲ್ರಿ.
ಹಾಂ ರೀ. ಅದ್ರದ್ದು ಇಷ್ಟ ಆಯ್ತು, ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ ರೀ.
ಅದು ಎಂಥ ಸಮಾಜ ಸೇವೆ ಇದು.
ಹ್ಞೂ.
ಹಾಂ, ಅದಕ್ಕೆ ನಾ ಇದನ್ನು ಭಾಳ ಅಪ್ರಿಷಿಯೇಟ್ ಮಾಡ್ತೀನಿ. ನೋಡ್ರಿ ವೀಕ್ಷಕರೇ ಮತ್ತು ರೈತ ಬಾಂಧವರೇ, ನಿಮ್ಮಲ್ಲಿ ಯಾರಾದರೂ ಇಂಥ ಸಾಧಕರಿದ್ದರು ಅಂದ್ರೆ ಇರ್ತೀರ, ನಮಗೆ ಗೊತ್ತಿರೋದಿಲ್ಲ. ಯಾರೇ ನೀವು ನನ್ನ ವಿಡಿಯೋ ನೋಡೋರು ಯಾರೇ ಆಗಲಿ, ನೀವು ನೋಡೋದ್ರಂದ್ರೆ ನಮ್ಮ ನಂಬರ್ ಇರ್ತದೆ, ನಮ್ಮದು ನಂಬರ್ ಹಾಕಿರ್ತೇವೆ ಕೆಳಗಡೆ, ನಮ್ಮ ವಾಟ್ಸಪ್ ನಂಬರ್ ಇರ್ತದೆ, ನಮ್ಮದು ನಂಬರ್ ಇರ್ತದೆ. ಕಾಂಟ್ಯಾಕ್ಟ್ ಮಾಡಿರಿ, ಹೇಳ್ರಿ, ಅವ್ರ ಅಡ್ರೆಸ್ ಕೊಡ್ರಿ, ಅವ್ರ ಜೊತೆ ಮಾತಾಡ್ತೇವೆ. ಅಲ್ಲಿ ಹೋಗಿ ಶೂಟಿಂಗ್ ಮಾಡಿ ನಾವು ಯೂಟ್ಯೂಬ್ ಅಪ್ಲೋಡ್ ಮಾಡಿ ರೈತರನ್ನು ಕೂಡಿಸೋದು ಒಂದೇ ನನ್ನ ಧ್ಯೇಯ. ನಾನು ಇಲ್ಲಿವರೆಗೆ 150 ರೈತರ 300 ನನ್ನ ವಿಡಿಯೋ ಇವೆ. ಅದರಲ್ಲಿ ನಾನು ಹಳೆಯ ಶತಮಾನದ ಮಂದಿರಗಳನ್ನು, ಎಷ್ಟೋ ಒಂದು ಪುರಾತನ ಮಂದಿರಗಳನ್ನು, ಸಾಧಕರನ್ನು ಎಲ್ಲನೂ ಮಾಡ್ತೀನಿ, ರೈತರನ್ನು ಮಾಡ್ತೀನಿ. 150 ಮಿನಿಮಮ್ ರೈತರದೇ ಆಗಿರ್ಬೋದು ನನ್ನಲ್ಲಿ ವಿಡಿಯೋ. ಎಲ್ಲೇ ವಿಡಿಯೋ ಮಾಡಿ, ಸಾಧಕರೇ ಮಾಡಲಿ, ರೈತರದೇ ಮಾಡಲಿ, ಯಾರದೇ ಮಾಡಲಿ, ನಾನು ಯಾರಿಂದಲೂ ಒಂದು ಪೈಸಾ ನಾನು ತಗೊಳ್ಳೋದಿಲ್ಲ. ಹಾಂ, ನನಗೆ ಎಷ್ಟೋ ಜನ ಕೇಳ್ಯಾರ, ನಾನು ಯಾರಿಂದಲೂ ಒಂದು NP ಸಹಿತ ಕೊಡೋದಿಲ್ಲ. ನೀವು ಪ್ರೀತಿಲೇ ಚಹಾ ಮಾಡಿಕೊಟ್ರೆ ಚಹಾ ಕುಡಿತೇವೆ, ತಿಂಡಿ ಮಾಡಿಕೊಟ್ರೆ ತಿಂಡಿ ತಿಂತೀವಿ, ಅದನ್ನು ಬೇಡ ನಮ್ಗೆ, ನಾವು ಊಟ ಮಾಡಿ ಬಂದಿರ್ತೇವೆ. ಹಾಂ, ದಯಮಾಡಿ ನೀವು ಬರೇ ನಂದೇನು ಒಳ್ಳೆಯ ಒಳ್ಳೆಯ ನಿಮ್ಮ ವಿಚಾರಗಳನ್ನು ನಾನು ಮತ್ತೆ ಪದೇ ಪದೇ ಅದೇ ಹೇಳ್ತೀನಿ. ಒಂದು 3 ಎಕರೆ ತೋಟನಲ್ಲಿ 3 ಎಕರೆ ಹೊಲದಾಗ ಏನೂ ಬೆಳೆಯಲಾದ ಒಂದು 3 ಎಕರೆ ಅದ್ರೊಳಗೆ ಕುಂತು ತಿಂಗಳ 30,000 ಇನ್ಕಮ್, ಅದು ಗೋಗಳ ಉತ್ಪನ್ನದಿಂದ ಗಳಿಸಿರೋ ದಂಪತಿಗಳು ಅಂದರೆ ಇದಕ್ಕಿಂತ ಚಮತ್ಕಾರ ಮಿರಾಕಲ್ ಯಾವುದ್ರ ಅದನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ ನಾನು. ಇಂಥವ್ರು ಸಾಧಕರು ಯಾರಿದ್ರೆ ದಯಮಾಡಿ ತಿಳಿಸ್ರಿ. ಇದನ್ನೆಲ್ಲ ಕಡೆ ಎಲ್ಲ ರೈತರು ನೋಡಲಿ, ಎಲ್ಲ ಸಾಧಕರು ನೋಡಲಿ, ಶೇರ್ ಮಾಡಿರಿ. ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿರಿ ಪ್ಲೀಸ್ ದಯಮಾಡಿ. ಹಾಂ, ಭಾಳ ಉಪಕಾರ ಆಗುತ್ತೆ. ನನ್ನ ರೈತರ ಸಂದೇಶ ಹೋಗುತ್ತೆ ನನಗೆ. ರೈತರ ಸಂದೇಶ ನಾನು ಯೂಟ್ಯೂಬಿಂದ ಭಯಂಕರ ನಾನು ಈಗ 70 ನಡೆದು 70ನೇ ವಯಸ್ಸು, ಇನ್ನು ಎಷ್ಟು ಗಳಿಸ್ಬೋದು ನಾನು? ಹಾಂ, ನನಗೆ ಗಳಿಕೆ ಅಷ್ಟದ. ಬಾಬಾ ನನಗೆ ಭಾಳ ಚಂದ ಇಟ್ಟಿದ್ದಾನೆ, ಭಾಳ ಒಳ್ಳೆಯ ಸ್ಥಿತಿ ಒಳಗೆ ಇಟ್ಟಿದ್ದಾನೆ. ನಾನು ಗಳಿಕೆ ಮುಖ್ಯ ಅಲ್ಲ, ನನಗೆ ರೈತರು ಒಬ್ಬರಿಂದ ಒಬ್ಬರು ಬಾಯಿ ಮಾತಾಗಿ ಒಬ್ಬರೊಬ್ಬರು ರೈತ ಕೂಡಬೇಕು. ಮೊನ್ನೆ ರೈತ ಸಮಾವೇಶ ಆಯ್ತಲ್ಲ ಸರ್, ತಾವು ಬಂದಿದ್ರಿ, ಇವರು ಸರ್ ಬಂದಿದ್ರು, ಇವರಿಗೆ ಸನ್ಮಾನ ಮಾಡಿದ್ರು.
ಹಾಂ ಹಾಂ ರೀ, ರಾಜಶೇಖರ್ ನಿಂಬರ್ಗಿ ಅವರು. ಹಾಂ ರೀ,
ಅದನ್ನು ತೋರಿಸಿದ್ದೆ ನಾನು ಹಿಂದಿನ ವಿಡಿಯೋದೊಳಗೆ. ಹಾಂ, ರಾಜಶೇಖರ್ ನಿಂಬರಿಯವ್ರ ತೋಟದಲ್ಲಿ ದೊಡ್ಡ ಸಮ್ಮೇಳನ ಆಯ್ತು ರೈತರು, ಹಿಂದಿನ ವಿಡಿಯೋದಾಗ ನೋಡ್ರಿ ಅದು. ಹಾಂ, ದಯಮಾಡಿ ರೈತರನ್ನು ಕೂಡಿಸು. ಇನ್ನೂ ರಾಜಶೇಖರ್ ನಿಂಬರಿಯವ್ರು ಹೇಳ್ಯಾರ, ಈ ವರ್ಷ ಒಂದು 2-3 ಬರೀ ರೈತರು, ಬರೀ ನಿಜವಾದ ರೈತರು ಅವರ ಸಾಧನೆಗಳು ಅಂಥ ಜನರನ್ನೇ ಕೂಡಿಸಿ ಒಂದು ರೈತ ಸಮಾವೇಶ ಮಾಡ್ತೇನೆ ಅಂದರೆ ಮಾಡೋಣ, ಎಲ್ಲ ರೈತರು ಕೂಡೋಣ. ಹಾಂ, ರೈತರು ಮುಂದೆ ಬರೋಣ. ರೈತ, ನಾನು ಒಂದೇ ಮಾತು ಕೊನೆಗೆ ಹೇಳ್ತಾ ಇದ್ದೀನಿ, ರೈತರ ಮನಸ್ಸು ಮಾಡಿದ್ರೆ ರೈತರಿಗೆ ಒಳ್ಳೆಯದಾಯಿತು ಅಂದರೆ, ಸರ್ಕಾರಗಳು ರೈತರಿಗೆ ಒಳ್ಳೆಯದೇ ಮಾಡಿದ್ರಂದ್ರೆ, ಹಾಂ, ಈಗ ನಾನು ಅನ್ಬಾರ್ದು ಯಾವ ಸರ್ಕಾರವೋ ಏನು ನನಗೆ ಗೊತ್ತಿಲ್ಲ, ಪಕ್ಷಗಳ ಬಗ್ಗೆ ಮಾತಾಡೋಲ್ಲ. ಆದರೆ ರೈತರಿಗೆ ಯಾರೇ ಉಪಯೋಗ ಮಾಡಿದ್ರಿ, ಅವರಿಗೆ ಒಳ್ಳೆಯದನ್ನು ಮಾಡಿದ್ರಿ ಅಂದ್ರೆ ಇಡೀ ದೇಶದ ಸಾಲವನ್ನು ತೀರಿಸುವಂಥ ಶಕ್ತಿ ರೈತರ ಹತ್ರ ಇದೆ. ಅದನ್ನು ದಯಮಾಡಿ ಎಲ್ಲ ಸರ್ಕಾರಗಳಿಗೆ ಕೈ ಮುಗಿದು ಕೇಳ್ತೀನಿ, ರೈತರನ್ನು ಬೆಳೆಸ್ರಿ, ರೈತರನ್ನು ಉಳಿಸ್ರಿ, ರೈತರಿಗೆ ಹೆಲ್ಪ್ ಮಾಡಿರಿ. ಭಾಳ ಕಷ್ಟ ಪರಿಸ್ಥಿತಿ ಒಳಗಿದ್ದಾರೆ. ಈಗ ನಮ್ಮಲ್ಲಿ ಬರಗಾಲ ಇದೆ, ಹಾಂ, ದನಗಳಿಗೆ ನೀರಿಲ್ಲ, ಕುಡ್ಲಿಕ್ಕೆ ನೀರಿಲ್ಲ, ಬೆಳೆಗಳಿಗೆ ನೀರಿಲ್ಲ, ಯಾರೂ ಬಂದು ನೋಡ್ತಾ ಇಲ್ಲ. ದಯಮಾಡಿ ಸರ್ಕಾರಗಳು ಹೇಳ್ತೀನಿ, ನಿಮ್ಮ ನಿಮ್ಮ ಇಲೆಕ್ಷನ್ನು, ನಿಮ್ಮ ನಿಮ್ಮ ಪ್ರಚಾರ ಕೋಟಿಗಟ್ಟಲೆ ಖರ್ಚು ಮಾಡಿ ನಿಮ್ಮ ನಿಮ್ಮ ಒಂದೇನು ತಿಕ್ಕಾಟದೊಳಗೆ ರೈತರನ್ನು ಕೊಲ್ಲಬೇಡ್ರಿ, ರೈತರನ್ನು ನೋಡ್ರಿ. ಹಾಂ, ದಯಮಾಡಿ ನೀರಿಲ್ಲ, ನೀರು ಬಿಡ್ರಿ, ಕೆರೆ ತುಂಬಿಸ್ರಿ. ಹಾಂ, ದಯಮಾಡಿ ತಮಗೆ ಭಾಳ ಧನ್ಯವಾದಗಳು ಸರ್. ಹಾಂ, ಅಕ್ಕ ನಿಮಗೂ ಧನ್ಯವಾದಗಳು. ನಿಮ್ಮ ಒಂದು ಏನಿದೆ ಅಂತೀನಿ ಸಮಾಜ ಸೇವೆಗೆ ನಾನು ಕೋಟಿ ನಮನ ಎಲ್ಲ ಕನ್ನಡ ಜನತೆಯಿಂದ. ಹಾಂ ಹಾಂ, ನಮಸ್ಕಾರಗಳು.
ತಮ್ಮೆಲ್ಲರಿಗೂ ನಮಸ್ಕಾರಗಳು.
ಜೈ ಹಿಂದ್, ಜೈ ಕರ್ನಾಟಕ, ಜೈ
ಜೈ ಗೋಮಾತೆ.
ಮತ್ತೆ.
ಗೋಮಾತೆ.